ಎಲ್ರಿಗೂ ನಮಸ್ಕಾರ. ಕುಂಭಮೇಳದ ಈ ಶುಭ ಸಂದರ್ಭದಲ್ಲಿ ನಾನು ಚಿಕ್ಕವಳಿದ್ದಾಗ ಒಂದು ಕಥೆ ಕೇಳಿದ್ದು ನೆನಪಿಗೆ ಬಂತು. ಅದೇನೆಂದರೆ, ಸಾವಿರಾರು ವರ್ಷಗಳ ಹಿಂದೆ ಒಬ್ಬ ಬಡವನಿದ್ನಂತೆ. ತುಂಬ ಬಡವ, ಒಂದು ಹೊತ್ತಿನ ಊಟಕ್ಕೂ ಅವನಿಗೆ ತತ್ವಾರ. ಅವನ ಕಷ್ಟ ನೋಡಿ ಒಬ್ಬ ಹೇಳಿದ್ನಂತೆ, ನೋಡಪ್ಪ, ನೀನು ಬಹುಶಃ ಪೂರ್ವಜನ್ಮದಲ್ಲಿ ಯಾವುದೋ ಪಾಪಕರ್ಮಗಳನ್ನು ಮಾಡಿದ್ದಿರ್ಬೋದು, ಅದಕ್ಕೆ ನಿನಗೆ ಇಷ್ಟೊಂದು ಕಷ್ಟ ಪಡ್ತಾ ಇದೀಯ ಈ ಜನ್ಮದಲ್ಲಿ. ನೀನು ಒಂದು ಸಲ ಪಾಪಕರ್ಮ ಕಳೆದುಕೊಳ್ಳಿಕ್ಕೆ ನೀನು ಗಂಗಾ ಸ್ನಾನ ಮಾಡಿ ಬಾ. ಗಂಗಾ ಸ್ನಾನ ಮಾಡಿದರೆ ಎಲ್ಲ ಪಾಪಕರ್ಮ ಕಳೆದು ಹೋಗುತ್ತೆ ಅಂತ ಜ್ಞಾನಿಗಳು ಹೇಳ್ತಾರೆ, ಅದು ಒಂದು ಮಾಡಿ ನೋಡು ಅಂತ ಹೇಳಿದ್ನಂತೆ. ಸರಿ, ಇವನಿಗೇನು ಮುಳುಗುವವನಿಗೆ ಹುಲ್ಲು ಕಡ್ಡಿ ಆಸರೆ ಅನ್ನೋ ಹಾಗೆ ಇವನಿಗೇನು ಅದು ಮಾಡೋಣ ಅಂತ ಹೊರಟನಂತೆ. ಆಗಿನ ಕಾಲದಲ್ಲಿ ಕಾಲ್ನಡಿಗೆಯಲ್ಲೇ ಹೋಗಬೇಕು, ಅವನ ಕೈಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಇನ್ನೇನೂ ಇಲ್ಲ. ಹಾಗೆ ನಡೀತಾ ನಡೀತಾ ತುಂಬ ದಿವಸ ಆದಮೇಲೆ ಅವನಿಗೊಂದು ನದಿ ಕಾಣಸಿಕ್ತಂತೆ. ಓ, ಇದು ಗಂಗೆ ಇರಬೇಕು ಅಂತ ಬೇಗ ಬೇಗ ಹೋಗಿ ಮೂರು ಮುಳುಗು ಹಾಕಿ ಸೂರ್ಯನಿಗೆ ಅರ್ಘ್ಯ ಬಿಟ್ಟು ಮಂತ್ರ ಜಪ ತಪ ಎಲ್ಲ ಮಾಡಿ ದಡಕ್ಕೆ ಬಂದಂತೆ. ಆಗ ದಡದಲ್ಲೊಬ್ಬ ಮೀನುಗಾರ ಮೀನು ಹಿಡಿತಾ ಕೂತಿದ್ದ. ಅಯ್ಯ, ಯಾರಪ್ಪ ನೀನು, ಇದೇನು ಮಾಡ್ತಾ ಇದೀಯಾ ಇಲ್ಲಿ, ಈ ಊರಿಗೆ ಹೊಸಬನಂತೆ ಕಾಣ್ತಾ ಇದೀಯಾ ಅಂತ ಹೇಳಿದ್ನಂತೆ. ಬಹಳ ಬಡವ ನಾನು ಪೂರ್ವಜನ್ಮದಲ್ಲಿ ತುಂಬ ಪಾಪಕರ್ಮ ಮಾಡಿದ್ನೇನೋ, ಅದಕ್ಕೆ ಈ ಜನ್ಮದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ. ಆ ಕಷ್ಟನ ಕಳೆದುಕೊಳ್ಳಿಕ್ಕೆ ಗಂಗಾ ಸ್ನಾನ ಮಾಡಿದ್ರೆ ಒಳ್ಳೆಯದು ಅಂತ ಒಬ್ಬ ಜ್ಞಾನಿಗಳು ಹೇಳಿದರು ನನಗೆ, ಅದಕ್ಕೆ ಹೋಗಿ ಗಂಗಾ ಸ್ನಾನ ಮಾಡಿದೆ ಅಂತ ಹೇಳಿದ್ನಂತೆ. ಅಯ್ಯೋ ಮಂಕೆ, ಇದು ಗಂಗೆ ಅಲ್ಲ, ಇದು ನಮ್ಮೂರಲ್ಲಿ ಹರಿಯುವ ಮಾಮೂಲಿ ನದಿ ಅಂತ ಅವನು ಹೇಳಿದ್ನಂತೆ ಮೀನುಗಾರ. ಹಾಗೆ ಇವನು, ಹೌದಾ, ಆದರೆ ಗಂಗೆಯಲ್ಲಿ ಗಂಗಾ ನದಿ ಅಂತ ಒಂದು ಇದೆ ಅಂತ ನನಗೆ ಗೊತ್ತು, ಆದರೆ ಅದು ಎಲ್ಲಿ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ನೀನು ಯಾರನ್ನಾದರೂ ಕೇಳಿಕೊಂಡು ಹೋಗು ಅಂತ ಹೇಳಿದ್ನಂತೆ. ಸರಿ ಅಂತ ಇವನು ಮುಂದುವರಿಸ್ದ. ಪ್ರಯಾಣ ಮಾಡ್ತಾ ಮಾಡ್ತಾ ಇನ್ನೊಂದು ನದಿ ನೋಡ್ದ. ಅಲ್ಲೂ ಇಲ್ಲಿ ಮಾಡಿದ ಹಾಗೆ ಮಾಡ್ದ, ಅದು ಗಂಗೆ ಅಲ್ಲ ಅಂತ ಆಮೇಲೆ ಗೊತ್ತಾಯಿತು. ಹಾಗೆ ಇವನು ಹೋಗ್ತಾ ಹೋಗ್ತಾ ಎಷ್ಟೋ ನದಿಗಳಲ್ಲಿ ಸ್ನಾನ ಮಾಡ್ದ, ಅವು ಯಾವೂ ಗಂಗೆ ಅಲ್ಲ ಅಂತ ಅವನಿಗೆ ಆಮೇಲೆ ಗೊತ್ತಾಯಿತು. ಎಷ್ಟೋ ದಿನ ಅವನು ಸರಿಯಾಗಿ ಅನ್ನ ಆಹಾರ ನಿದ್ದೆ ಯಾವುದೂ ಇರಲಿಲ್ಲ. ಎಲ್ಲೆಲ್ಲಿ ಮಲಗಲಿಕ್ಕೆ ಅವಕಾಶ ಇತ್ತೋ ಅಲ್ಲಿ ಸ್ವಲ್ಪ ಮಲಕ್ಕೊಂಡ, ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನ ಆಹಾರ ಸ್ವೀಕರಿಸ್ದ. ಅಂತೂ ಇನ್ನೂ ಎಷ್ಟೋ ವರ್ಷಗಳ ಕಾಲ ಈ ಥರ ಪ್ರಯಾಣ ಮಾಡ್ದ. ಅಂತೂ ದೂರದಲ್ಲಿ ಒಂದು ದಿವಸ ಅವನಿಗೊಂದು ನದಿ ಕಾಣಿಸ್ತು. ಅದು ಎಲ್ಲ ನದಿಗಳ ಹಾಗೆ ಇರಲಿಲ್ಲ. ಸಾಧು ಸಂತರು ಓಡಾಡ್ತಾ ಇದ್ದರು, ಯಾತ್ರಾರ್ಥಿಗಳು ಓಡಾಡ್ತಾ ಇದ್ದರು. ಬಹುಶಃ ಇಷ್ಟು ಜೀವನಾನುಭವ ಬಂತಲ್ಲ ಅವನಿಗೆ, ಆದ್ದರಿಂದ ಇವನಿಗೆ ಸಂಶಯ ಬಂತು, ಅದೇ ಗಂಗೆ ಇರಬಹುದಾ ಅಂತ. ಹಾಗೆ ಪಕ್ಕದಲ್ಲೊಬ್ಬ ಹೋಗ್ತಾ ಇದ್ದ, ಅವನ ಹತ್ರ ಕೇಳಿದ್ನಂತೆ, ಅದು ಗಂಗಾ ನದಿನಾ ಅಂತ. ಹೌದು ಹೌದು, ಗಂಗಾ ನದಿ, ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ನೀನು ಬಾ ಸ್ನಾನ ಮಾಡೋಣ ಅನ್ನಂತೆ.
ಇವನಿಗದು ಗಂಗೆ ಅಂತ ಗೊತ್ತಾದ ತಕ್ಷಣ ಆನಂದದಿಂದ ಇವನಿಗೆ ಸಂತೋಷ ತಾಳಲಾರದೆ ಅಲ್ಲೇ ಹೃದಯಾಘಾತವಾಗಿ ಬಿದ್ದು ಸತ್ತೋದ್ನಂತೆ. ಆದರೆ ಅವನಿಗೆ ಅಷ್ಟೂ ನದಿಗಳಲ್ಲಿ ಸ್ನಾನ ಮಾಡಿದ್ನಲ್ಲ, ಅದೆಲ್ಲ ಅವನಿಗೆ ಅಷ್ಟೂ ಸಲ ಗಂಗಾ ಸ್ನಾನ ಮಾಡಿದ ಪುಣ್ಯವೇ ಪ್ರಾಪ್ತಿಯಾಯಿತಂತೆ. ಯಾಕಂದರೆ ಅವನ ಮುಗ್ಧತೆ. ಮತ್ತು ಅವನಿಗೆ ಅದು ಗಂಗೆ ಅಲ್ಲ ಅಂತ ಗೊತ್ತಾದಾಗ ಅವನು ಯಾವುದೇ ಪಶ್ಚಾತ್ತಾಪ ಪಡಲಿಲ್ಲ. ಅವನ ಮನಸ್ಸಲ್ಲಿ ಕೇವಲ ಗಂಗೆ, ಗಂಗಾ ಸ್ನಾನ ಅದೊಂದೇ ಗುರಿ ಇದ್ದಿದ್ದು. ಅವನ ಭಕ್ತಿ ಪರವಶತೆ, ಅವನ ಮುಗ್ಧತೆ ಇದೆಲ್ಲ ಸೇರಿ ಅವನಿಗೆ ಅಷ್ಟೂ ನದಿಗಳ ಸ್ನಾನ ಗಂಗಾ ಸ್ನಾನದಂತೆ ಪರಿವರ್ತಿತವಾಯಿತು. ಅವನಿಗೆ ಅಷ್ಟು ಪುಣ್ಯ ಪ್ರಾಪ್ತಿಯಾಯಿತು. ಆದರೆ ಈಗಿನ ಕಾಲದಲ್ಲಿ ನಾವೆಲ್ಲ ಅಷ್ಟು ಮುಗ್ಧರಲ್ಲ, ಅಷ್ಟು ಭಕ್ತಿ ಪರವಶತೆ ನಮ್ಮಲ್ಲಿದೆಯೋ ನನಗೆ ಗೊತ್ತಿಲ್ಲ. ಆದ್ದರಿಂದ ಯಾರಿಗೆಲ್ಲ ಅವಕಾಶ ಸಿಗುತ್ತೋ ಅವರೆಲ್ಲ ನಾವೆಲ್ಲ ಗಂಗೆಯಲ್ಲೇ ಸ್ನಾನ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಪ್ರೀತಿಯ ನಮಸ್ಕಾರ.